ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನರ ಪ್ರೀತಿಯ ಬಾನುಲಿ ಧ್ವನಿಯಾದ Janadhwani ಯ ಪ್ರಿಯ ಬಂಧುಗಳಿಗೆ ಹೃದಯ ತುಂಬಿದ ನಮಸ್ಕಾರಗಳು. vachana vaibhava ಕಾರ್ಯಕ್ರಮದ ಮೂಲಕ ಶರಣರ ವಚನ ವಿಚಾರಧಾರಿಯನ್ನು ತಮ್ಮ ಮನಂಗಳಿಗೆ ಮುಟ್ಟಿಸುವ ಕೈಕರ್ಯ ನನ್ನದಾಗಿರುವುದು ಸಂತೋಷ ತಂದಿದೆ. ಇದಕ್ಕೆ ಎಲ್ಲ ಶ್ರೋತೃವರ್ಗ ನೀಡುತ್ತಿರುವ ಸಹಕಾರಕ್ಕೆ ನಾನು ಅಭಾರಿಯಾಗಿದ್ದೇನೆ. ಕಳೆದ ಹದಿನಾಲ್ಕು ಮತ್ತು ಹದಿನೈದರ ಸಂಚಿಕೆಯಲ್ಲಿ ಕಾಯಕ ಮತ್ತು ದಾಸೋಹ ತತ್ವದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿದೆವು. ಕಾಯಕದಿಂದ ಪೂಜೆ ಪ್ರಾರಂಭಗೊಂಡು ದಾಸೋಹದಲ್ಲಿ ಕೊನೆಗೊಳ್ಳುತ್ತದೆ, ಇಲ್ಲವಾದಲ್ಲಿ ಅದು ಅಪೂರ್ಣ ಎಂದು ಹೇಳುವ ಶರಣರ ಮಾತು ಅತ್ಯಂತ ಮೌಲಿಕವಾದುದಾಗಿದೆ. ಇದರ ಆಚರಣೆಯಿಂದ ಸಮಾಜದಲ್ಲಿನ ಅಸಮಾನತೆ ಅಳಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎನ್ನಬಹುದು. ಇಂದಿನ ಹದಿನಾರನೇ ನುಡಿ ಸಂಚಿಕೆಯಲ್ಲಿ ಶರಣರ ಜೀವನ ಹೇಗಿತ್ತು, ಆ ಜೀವನದಲ್ಲಿ ಎಂತಹ ಮೌಲ್ಯಗಳಿದ್ದವು, ಶರಣರ ಶರಣುಭಾವದ ಜೀವನದಲ್ಲಿದ್ದ ಆನಂದ ಅದೆಂತಹದ್ದು, ಶರಣರ ಜೀವನದ ಗುರಿ ಅದೇನಾಗಿತ್ತು, ವಚನ ಸಾಹಿತ್ಯ ಶರಣರ ಜೀವನದ ಬಗ್ಗೆ ಏನು ಹೇಳುತ್ತದೆ, ಹೀಗೆ ಶರಣರ ಜೀವನ ಎನ್ನುವ ವಿಷಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ವಚನ ಸಾಹಿತ್ಯದ ಮೂಲಕ ತಿಳಿಯಲು ಪ್ರಯತ್ನಿಸೋಣ.
ಮಾನವ ಎಂದೊಡನೆ ಅವನ ಜೊತೆ ಜೀವನ ಎನ್ನುವುದು ಕೂಡ ಸಮ್ಮಿಲನಗೊಂಡಿರುತ್ತದೆ. ವಿಚಾರವಂತ ಮಾನವನಿಗೆ ಪ್ರಪಂಚದ ಒಂದೊಂದು ವಸ್ತುವು, ಒಂದೊಂದು ಘಟನೆಯು ಒಂದೊಂದು ಸಮಸ್ಯೆಯಾಗಿ ಮುಂದೆ ನಿಂತುಕೊಳ್ಳುತ್ತದೆ. ಜೀವನದ ಸುಖ ದುಃಖಗಳು, ಏರುಪೇರುಗಳು, ನ್ಯಾಯ ಅನ್ಯಾಯಗಳು, ಘರ್ಷಣೆಗಳು, ಮನುಷ್ಯನ ನಿಸ್ಸಹಾಯಕತೆ ಇವುಗಳನ್ನು ಕಂಡಾಗ ಅವನ ಮನಸ್ಸು ನಾನಾ ಭಾವನೆಗಳ ತುಮುಲುಗಳ ರಂಗವಾಗುತ್ತದೆ. ನಾನು ಏತಕ್ಕಾಗಿ ಜೀವಿಸಬೇಕು? ಈ ಜೀವನದ ಅರ್ಥವೇನು? ಹೀಗೆ ಜೀವನದಲ್ಲಿ ಅನೇಕ ಮೂಲಭೂತವಾದ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಈ ಸಮಸ್ಯೆಗಳಿಗೆ ಉತ್ತರ ಹುಡುಕಲು ಹೊರಟಾಗಲೇ ಅನೇಕ ಮತಧರ್ಮಗಳು, ಮಾರ್ಗಗಳು ಹುಟ್ಟಿಕೊಂಡದ್ದನ್ನು ನಾವು ಕಾಣಬಹುದಾಗಿದೆ. ಅಂತಹ ಮಾರ್ಗಗಳಲ್ಲಿ ಶರಣರ ಮಾರ್ಗವೂ ಕೂಡ ಒಂದಾಗಿದೆ. ಶರಣರು ಸಮಾಜದಲ್ಲಿನ ಅನೇಕ ದೋಷಗಳನ್ನು ಕಂಡು ಅದನ್ನು ಹೋಗಲಾಡಿಸಲು ತಮ್ಮದೇ ಆದ ಜೀವನದ ನೆಲೆಗಟ್ಟನ್ನು ಕಂಡುಕೊಂಡದ್ದನ್ನು ಹನ್ನೆರಡನೇ ಶತಮಾನದ ಶಿವ ಶರಣರಲ್ಲಿ ಕಾಣಬಹುದಾಗಿದೆ. ಶರಣರು ತಮ್ಮ ಸಂತೃಪ್ತ ಜೀವನಕ್ಕಾಗಿ ಕಂಡುಕೊಂಡಂತಹ ಮಾರ್ಗ ಅತ್ಯಂತ ಸರಳವೂ ಸುಂದರವೂ ಎಲ್ಲರೂ ಅನುಸರಿಸಬಹುದಾದ ಉತ್ತಮವಾದಂತಹ ಜೀವನ ಮಾರ್ಗವಾಗಿದೆ. ವಚನ ಸಾಹಿತ್ಯದ ಮೂಲಕ ಅದನ್ನು ಜನರ ಮನೆ ಮನಗಳಿಗೆ ತರಲು ಪ್ರಯತ್ನಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಶರಣರ ಅಂಬಿಗರ ಚೌಡಯ್ಯನವರು ಲೌಕಿಕದ ಮಾನವರು ಎಂತಹ ಜೀವನದಲ್ಲಿ ಮುಳುಗಿ ಒದ್ದಾಡುತ್ತಿದ್ದಾರೆ ಎನ್ನುವುದನ್ನು ವಚನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ವಚನ ಹೀಗಿದೆ: ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಂಡೆನು, ಶಿವನ ಚಿಂತೆಯಲ್ಲಿದ್ದವರೊಬ್ಬರನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜಶರಣನು. ಹೌದು, ಬಹುಪಾಲು ಮನುಷ್ಯರು ಅಂಬಿಗರ ಚೌಡಯ್ಯನವರು ಹೇಳಿದ ಹಾಗೆ ಒಂದು ಆಸೆಯ ಪೂರೈಕೆಯ ಹಿಂದೆ ಮತ್ತೊಂದು ಆಸೆ ಮೂಡಿಬರುತ್ತದೆ. ಅದು ಕೇವಲ ಬರುವುದಿಲ್ಲ, ಚಿಂತೆಯಾಗಿ ಕಾಡುತ್ತದೆ. ಆ ಕಾಡುವಿಕೆಯಲ್ಲಿ ಮನುಷ್ಯ ಮುಳುಗಿದ್ದಾನೆ. ಆಸೆಗಳ ಪೂರೈಕೆಯ ಚಿಂತೆಯ ಸಾಗರದಲ್ಲಿ ಮುಳುಗಿ ತೇಲಲೂ ಆಗದೆ, ಇತ್ತ ಮುಳುಗಲೂ ಆಗದೆ ಸಂಕಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದಾನೆ. ಇದನ್ನೇ ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ವಚನದಲ್ಲಿ ಹೀಗೆ ಹೇಳುತ್ತಾರೆ: ತನ್ನ ಹೆಂಡತಿ ಮಕ್ಕಳು ಎಂದು ವೈಯಕ್ತಿಕವಾಗಿ ವೈಭೋಗದ ಜೀವನ ಸಾಗಿಸಲು ಸುಳ್ಳು, ತಟವಟ, ಮೋಸ, ವಂಚನೆಯಲ್ಲಿ ಮುಳುಗಿರುವುದನ್ನು ನಾವು ಕಾಣಬಹುದು ಎನ್ನುತ್ತಾರೆ.
ಇಂತಹ ಜೀವನವೇ ನಿಜವಾದ ಜೀವನ ಎಂದು ಭಾವಿಸಿರುವವರು ಸಂಖ್ಯೆ ಬಹಳ ಹೆಚ್ಚಿದೆ. ಇದು ವಿಪರ್ಯಾಸದ ಸಂಗತಿಯಾಗಿದೆ. ಇದಕ್ಕೆ ಭೋಗ ಜೀವನ ಎನ್ನಬಹುದು. ಡೋಹರ ಕಕ್ಕಯ್ಯ ಎನ್ನುವಂತಹ ಶರಣರು ತಮ್ಮ ಒಂದು ವಚನದಲ್ಲಿ ಜೀವನ ಎಂದರೆ ಅದು ಹೇಗಿರಬೇಕು ಎನ್ನುವುದನ್ನು ಹೀಗೆ ಹೇಳುತ್ತಾರೆ. ಆಸೆ ಆಮಿಷವ ಅಳಿದು ಹುಸಿ ವಿಷಯಗಳನ್ನೆಲ್ಲ ಹಿಂಗಿ ಸಂಶಯ ಸಂಬಂಧ ನಿಸ್ಸಂಬಂಧವಾಯಿತ್ತಯ್ಯ, ಎನ್ನ ಮನದೊಳಗೆ ಘನ ಪರಿಣಾಮವ ಕಂಡು ಮನ ಮಗ್ನವಾಯಿತ್ತಯ್ಯ. ಅಭಿನವ ಮಲ್ಲಿಕಾರ್ಜುನ ಪ್ರಭುದೇವರ ಕರುಣದಿಂದಾನು ಬದುಕಿದೆನು ಕಾಣ ಬದುಕಿದೆನು ಕಾಣ ಎನ್ನುತ್ತಾರೆ. ಇದುವೇ ಡೋಹರ ಕಕ್ಕಯ್ಯನವರು ಹೇಳುವ ಜೀವನ. ಯಾರು ಅತಿಯಾದಂತಹ ಆಸೆ ಪಡದೆ ತಮ್ಮ ಜೀವನಕ್ಕಾಗಿ ಇನ್ನೊಬ್ಬರಿಗೆ ಮೋಸ ವಂಚನೆ ಮಾಡುವುದನ್ನು ಬಿಟ್ಟು ಪಂಚೇಂದ್ರಿಯಗಳ ವಿಷಯ ವಾಸನೆಗಳಿಗೆ ಮಾರು ಹೋಗದೆ ಮನದಲ್ಲಿನ ಎಲ್ಲ ಸಂಶಯಗಳನ್ನು ಅಳಿದು ಮನವನ್ನು ಘನಮನ ಮಾಡಿಕೊಂಡು ಪ್ರಭುದೇವರ ಅಂದರೆ ಹಿರಿಯರ, ಮಹಾತ್ಮರ, ಸಾಧು ಸಂತರ, ಅನುಭಾವಿಗಳ ಕರುಣದಿಂದ ಅವರ ಮಾರ್ಗದಲ್ಲಿ ನಡೆದು ನುಡಿದು ಅನುಭವಿಸಿ ಸಾಗಿಸುವ ಜೀವನ ಅದುವೇ ಯೋಗ ಜೀವನ, ಅದುವೇ ನಿಜ ಜೀವನ ಎನ್ನುವುದು ಡೋಹರ ಕಕ್ಕಯ್ಯನವರ ಅದ್ಭುತವಾದ ಚಿಂತನೆಯಾಗಿದೆ. ಹೀಗೆ ಜೀವನ ಭವಿತನದಿಂದ ಕೂಡಿದ ಭೋಗಜೀವನವೂ ಆಗಬಹುದು ಅಥವಾ ಶರಣತ್ವದಿಂದ ಕೂಡಿದ ಯೋಗ ಜೀವನವೂ ಆಗಬಹುದು. ಯಾರು ಯಾವ ಜೀವನವನ್ನು ಆರಿಸಿಕೊಳ್ಳುತ್ತಾರೋ ಅಂತೆಯೇ ಅವರ ಜೀವನದಲ್ಲಿ ಕತ್ತಲು ಅಥವಾ ಬೆಳಕನ್ನು ಕಾಣಬಹುದು. ಬೆಳಕಿನ ಜೀವನ ಅದುವೇ ಶರಣತ್ವದ ಯೋಗ ಜೀವನ ಮಾರ್ಗವಾಗಿದೆ. ಆ ಮಾರ್ಗದಲ್ಲಿನ ಶರಣ ಹೇಗಿರುತ್ತಾನೆ, ಅವನ ಗುಣಗಳೇನು ಎನ್ನುವುದನ್ನು ಚನ್ನಬಸವಣ್ಣನವರು ತಮ್ಮ ವಚನದಲ್ಲಿ ಅತ್ಯಂತ ವಿಸ್ತೃತವಾಗಿ ಬರೆದಿರುವುದನ್ನು ನಾವು ಕಾಣಬಹುದು. ವಚನ ಹೀಗಿದೆ. ಅವರು ಹೇಳುತ್ತಾರೆ: ದೇಹಿ ಅಲ್ಲ ನಿರ್ದೇಹಿ ಅಲ್ಲ, ಬೋಧಕನಲ್ಲ ನಿರ್ಬೋಧಕನಲ್ಲ, ಕಾಮಿಯಲ್ಲ ನಿಖಾಮಿಯಲ್ಲ, ಆಶ್ರಯವಿಡಿದು ಬಂದ ಅನುಮಿಷನಲ್ಲ, ಅವಗುಣವಿಲ್ಲದ ನಿರ್ಗುಣಿ ನೋಡಯ್ಯ, ಕೂಡಲ ಚನ್ನ ಸಂಗಮದೇವ, ನಿಮ್ಮ ಶರಣ ನೋಡಯ್ಯ, ನಿಮ್ಮ ಶರಣ ನೋಡಯ್ಯ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಶರಣ ದೇಹವಿದ್ದರೂ ದೇಹವಿದ್ದವನಂತೆ ಇರುವವನಲ್ಲ, ಬಯಕೆಗಳಿದ್ದರೂ ಕೂಡ ಬಯಕೆಗಳಿಲ್ಲದವನಂತೆ ಇರುವವ, ಆಸೆ ಇದ್ದರೂ ಕೂಡ ಆಶಾರಹಿತನಾಗಿರುವವ, ಯಾವುದೇ ಕೆಟ್ಟ ಗುಣಗಳಿಲ್ಲದೆ ದೈವಿ ಗುಣವುಳ್ಳವ ಎಂದು ಹೇಳುವ ಮೂಲಕ ಶರಣ ಜೀವನ ಮಾರ್ಗ ಹೇಗಿತ್ತು ಎನ್ನುವುದನ್ನು ತಿಳಿಸಿದ್ದಾರೆ. ಈ ಮಾರ್ಗವನ್ನು ಆರಿಸಿಕೊಂಡು ಜೀವನದಲ್ಲಿ ಸಾಗುವುದು ಬಹಳ ಕಷ್ಟ. ಏಕೆಂದರೆ ಇಂತಹ ಜೀವನದಲ್ಲಿ ಶಿಸ್ತು, ಸಂಯಮ, ಅಹಿಂಸೆ, ಸತ್ಯ, ಸಮಾಧಾನ, ಅಸ್ತೇಯ ಅಂದರೆ ಕದಿಯದಿರುವುದು, ದುರಾಸೆ, ವಿಷಯ ವಾಸನೆಗಳಿಂದ ದೂರವಿರುವುದು, ಮಾನವೀಯತೆಯನ್ನು ರೂಢಿಸಿಕೊಳ್ಳುವುದು, ಹೀಗೆ ಅನೇಕ ಮೌಲ್ಯಯುತವಾದಂತಹ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಈ ರೀತಿ ಅಳವಡಿಸಿಕೊಳ್ಳುವುದು ಮಾನವನಿಗೆ ಬಹಳ ಕಷ್ಟ. ಹಾಗಾಗಿಯೇ ಇವುಗಳನ್ನು ಯಾರು ಅಳವಡಿಸಿಕೊಂಡರೋ ಅವರೇ ಮೇರು ವ್ಯಕ್ತಿಗಳಾದರು, ಇನ್ನೊಬ್ಬರ ಜೀವನದಕ್ಕೆ ಮಾರ್ಗದರ್ಶಕರಾದರು, ಮಹಾತ್ಮರಾದರು, ಲೋಕ ನಾಯಕರಾದರು, ಶತ ಶತಮಾನದವರೆಗೆ ಜನರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾದರು. ಹೌದು, ಶರಣರ ಜೀವನ ಮಾರ್ಗ ಸುಂದರವಾಗಿರಲು ಕೆಲವು ಮುಖ್ಯ ಅಂಶಗಳನ್ನು ಶರಣರು ಜೀವನದಲ್ಲಿ ರೂಢಿ ಮಾಡಿಕೊಂಡು ಅದರಂತೆ ನಡೆದು ನುಡಿದು ಬದುಕಿದ್ದೇ ಕಾರಣವಾಗಿದೆ. ಆ ಅಂಶಗಳನ್ನು ಒಂದೊಂದಾಗಿ ಗಮನಿಸುತ್ತಾ ಹೋಗೋಣ. ಶರಣರು ತಮ್ಮ ಜೀವನದಲ್ಲಿ ಹಿರಿಯರ, ಅನುಭಾವಿಗಳ, ಪ್ರಮಥರ, ಸಂತರ ಅವರ ಅಮೃತ ನುಡಿಗಳಿಗೆ, ಅವರ ಉಪದೇಶಗಳಿಗೆ ಬೆಲೆ ನೀಡಿ ಅನುಸರಿಸಿದ್ದು ಮೊದಲನೆಯದಾಗಿದೆ. ಬಸವಣ್ಣನವರು ತಮ್ಮ ವಚನದಲ್ಲಿ ಇದನ್ನು ಸಾರಿ ತಿಳಿಸಿರುವುದನ್ನು ನಾವು ಕಾಣಬಹುದು. ಅವರು ಹೇಳುತ್ತಾರೆ, ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪ ನೀರನ್ನು ಉಂಬುವವನ ವಿಧಿಯಂತಾಯಿತ್ತು ಎನ್ನ ಮತಿ, ವಿಧಿಯಂತಾಯಿತ್ತು ಎನ್ನ ಮತಿ ಕೂಡಲ ಸಂಗಮದೇವ. ಅವರು ಹೇಳುತ್ತಾರೆ, ಆದ್ಯರ ವಚನ ಹಾಲಿನಂತೆ ಆಪ್ಯಾಯಮಾನವಾದದ್ದು. ಅದು ಹಾಲಿನ ತೊರೆ, ಬೆಲ್ಲದ ಕೆಸರು, ಸಕ್ಕರೆಯ ಮರಳು, ತವರಾಜದ ನೊರೆತೆರೆ. ಆದ್ಯರ ಮಾತುಗಳು ಅನುಭಾವದ ನುಡಿಗಣನ, ಸತ್ವಪೂರ್ಣ, ಮಧುರ, ಆತ್ಮೋದ್ಧಾರಕ, ಹೃದಯ ತುಂಬಿ ಬರುವಂತಹವು, ಘಮಘಮಿಸುವ ಪರಿಮಳ. ಇಂತಹ ಅಮೃತತ್ವದ ನುಡಿಗಳನ್ನು ಬಿಟ್ಟು ಬೇರೆ ಅನುಭವವಿಲ್ಲದವರ ಮಾತುಗಳನ್ನು ಆಲಿಸಿ ಪಾಲಿಸಿ ಉಪ್ಪು ನೀರು ಕುಡಿಯುವಂತಾಗುತ್ತದಲ್ಲವೇ? ಇದು ಸರಿಯೇ? ಇದು ಕರ್ಮವಲ್ಲದೆ ಮತ್ತೇನು ಎಂದು ಪ್ರಶ್ನಿಸಿ ಅನುಭಾವಿಗಳ ಪ್ರಮಥರ ಮಾತು, ಸಾಹಿತ್ಯ ಎಲ್ಲವೂ ಕೂಡ ನಮ್ಮನ್ನು ಉತ್ತಮತ್ವದೆಡೆಗೆ ಕೊಂಡೊಯ್ಯುತ್ತದೆ. ಅದನ್ನು ಬಿಟ್ಟು ಸಮುದ್ರದಲ್ಲಿ ನೀರು ಹೆಚ್ಚೇ ಇರಬಹುದು, ಆದರೆ ಅದು ಉಪ್ಪಾಗಿ ಕುಡಿಯಲು ಯೋಗ್ಯವಲ್ಲ. ಅದೇ ರೀತಿ ಜಗತ್ತಿನಲ್ಲಿ ಬಹಳ ಜನರಿರಬಹುದು, ಅವರ ಮಾತುಗಳೆಲ್ಲ ಅಮೃತತ್ವದಿಂದ ಕೂಡಿರುವುದಿಲ್ಲ.
ಯಾರು ಸಾಧಕರೋ ಸಾಧನೆಯ ಹಾದಿಯಲ್ಲಿ ಕಂಡ ಬೆಳಕನ್ನು ಚೆಲ್ಲಿದ್ದಾರೋ ಅವರನ್ನು ಅನುಸರಿಸಿ ಹೋಗುವುದರಿಂದ ಉತ್ತಮ ಜೀವನದೆಡೆಗೆ ಸಾಗಬಹುದು ಎನ್ನುತ್ತಾರೆ ಬಸವಣ್ಣನವರು. ಅದನ್ನೇ ಶರಣ ದಾಸಿಮಯ್ಯನವರು ಶರಣರ ಸಂತರ ವಚನಗಳು ಬಾಳಿಗೆ ಜೀವನಕ್ಕೆ ಅತ್ಯಂತ ಶ್ರೇಷ್ಠವಾದದ್ದು ಎನ್ನುವುದನ್ನು ತಮ್ಮ ವಚನದ ಮೂಲಕ ಹೀಗೆ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ಕರಿಯನ್ನಿತ್ತಡೆವಲ್ಲೆ, ಸಿರಿಯನ್ ಇತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಒಂದು ಅರೆಗಳಿಗೆ ಇತ್ತಡೆ ನಿಮ್ಮನ್ನಿತ್ತೆ ಕಾಣ ರಾಮನಾಥ, ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ ಎನ್ನುವ ಮೂಲಕ ಶರಣರ ಮಾತುಗಳ ಮುಂದೆ ಆನೆ, ರಾಜ್ಯ, ಕೋಶ ಇದಾವುದೂ ಸಮನಿಲ್ಲವೆನ್ನುತ್ತಾರೆ. ಅವರು ಹೇಳುತ್ತಾರೆ, ಶರಣರ ಮಾತುಗಳಿಗಾಗಿ ಪರಮಾತ್ಮ ನಾನು ನಿನ್ನನ್ನೂ ಮರೆತೇನು ಎನ್ನುವುದರ ಮೂಲಕ ಶರಣರ ನುಡಿ ಅದು ದೇವವಾಕ್ಯ, ಜೀವವಾಕ್ಯ, ಜೀವನವಾಕ್ಯ ಎಂದು ಹೇಳಿರುವುದು ಶರಣರು ಹಿರಿಯರ ಅನುಭಾವಿಗಳ ನುಡಿ ಕುಸುಮಗಳಿಗೆ ಎಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟು ಅದರಂತೆ ನಡೆದು ಸುಂದರ ಜೀವನ ಸಾಗಿಸಿ ಮಾದರಿಯಾದದ್ದನ್ನು ನಾವು ಕಾಣಬಹುದಾಗಿದೆ. ಶರಣರು ಮೇಲು ಕೀಳು, ಬಡವ ಶ್ರೀಮಂತ, ಹಿರಿಯ ಕಿರಿಯ, ಜಾತಿ ಮತ ವರ್ಗ ಭೇದವಿಲ್ಲದೆ ಪ್ರತಿಯೊಬ್ಬರನ್ನು ಸಮಾನವಾಗಿ ಕಂಡದ್ದು ಕೂಡ ಅವರ ವ್ಯಕ್ತಿತ್ವವನ್ನು ಎತ್ತರದ ಸ್ಥಿತಿಗೆ ಕೊಂಡೊಯ್ದು ಶರಣರ ಜೀವನವನ್ನು ಚಿನ್ಮಯ ಜೀವನವಾಗಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಇದಕ್ಕೆ ಉದಾಹರಣೆಯಾಗಿ ಭಕ್ತಿ ಭಂಡಾರಿ ಬಸವಣ್ಣನವರು ಬಿಜ್ಜಳ ಮಹಾರಾಜನ ರಾಜ್ಯದಲ್ಲಿ ಭಂಡಾರಿಗಳಾಗಿದ್ದರೂ ಕೂಡ ಅವರು ರಾಜ ಕರಿಕಾಲ ಚೋಳನ ಕುದುರೆಗಳಿಗೆ ಹುಲ್ಲನ್ನು ಹಾಕುವ ಕಾಯಕ ಮಾಡುತ್ತಿದ್ದಂತಹ ಮಾಧರ ಚೆನ್ನಯ್ಯನೆಂಬ ಶರಣನ ನಡೆ ನುಡಿ ದಾಸೋಹಂ ಭಾವವನ್ನು ತಮ್ಮ ವಚನದ ಮೂಲಕ ಕೊಂಡಾಡಿರುವುದನ್ನು ನಾವು ಕಾಣಬಹುದು. ವಚನ ಹೀಗಿದೆ: ನಡೆ ಚೆನ್ನ ನುಡಿ ಚೆನ್ನ, ಎಲ್ಲಿ ನೋಡಿದಡಲ್ಲಿ ಚೆನ್ನ, ಪ್ರಮತರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿ ನೋಡಿ ಅಂಬಲಿ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈ ದೆಗೆದ ನಮ್ಮ ಚೆನ್ನ, ಕೈ ದೆಗೆದ ನಮ್ಮ ಚೆನ್ನ. ಬಸವಣ್ಣನವರು ಮಾಧರ ಚೆನ್ನಯ್ಯನ ನಡೆ ನುಡಿ ತುಂಬ ಚೆನ್ನಾಗಿದೆ, ಹಾಗಾಗಿ ಎಲ್ಲೆಡೆ ಅವನೇ ಇದ್ದಾನೆ, ಹಿರಿಯರೊಳಗೆ ಸಂತರೊಳಗೆಯೂ ಚೆನ್ನನೇ ಇದ್ದಾನೆ.
ಅಂಬಲಿಯ ರುಚಿ ನೋಡಿ ಚೆನ್ನಾಗಿದೆ ಎಂದು ಅದು ಎಂಜಲಾಗಿದ್ದರೂ ಕೂಡ ತಾನು ಸೇವಿಸದೆ ಅದನ್ನು ಪರಮಾತ್ಮನಿಗೆ ನೀಡಬೇಕು ಎಂದು ತೆಗೆದಿಟ್ಟವನು ನಮ್ಮ ಮಾದರ ಚೆನ್ನ. ಅಂತಹ ಚೆನ್ನನನ್ನು ನಾನು ಸ್ಮರಿಸದೇ ಇರಲಾರೆ ಎನ್ನುವ ಮೂಲಕ ಬಸವಣ್ಣನವರು ಕೆಳಜಾತಿ ಎನ್ನುವ ಭಾವವಿಲ್ಲದೆ ಸಮಾನವಾಗಿ ಕಂಡದ್ದು. ಜಗದ ಜಂಗಮರಂದೇ ಖ್ಯಾತರಾದ ಅನುಭಾವಿ ಅಲ್ಲಮರು ಅತ್ಯಂತ ಕಿರಿಯನಾದ ಜ್ಞಾನಿ ಚನ್ನಬಸವಣ್ಣನವರನ್ನ ಹೊಗಳಿ ಅಪ್ಪಿಕೊಂಡಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದು. ವಚನ ಹೀಗಿದೆ: ಕಿರಿಯರಾದಡೇನು ಹಿರಿಯರಾದಡೇನು, ಅರಿವಿಂಗೆ ಹಿರಿದು ಕಿರಿದುಂಟೆ, ಆದಿ ಅನಾದಿ ಇಲ್ಲದಂದು, ಅಜಾಂಡ ಬ್ರಹ್ಮಾಂಡ ಕೋಟಿಗಳು ಉದಯವಾಗದಂದು, ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂಬುದು ಕಾಣಬಂದಿತ್ತು ಕಾಣ ಚನ್ನಬಸವಣ್ಣ. ಹೀಗೆ ಅಲ್ಲಮರು ಹೇಳುವ ಮೂಲಕ ಕಿರಿಯರಲ್ಲೂ ಹಿರಿತನದ ಗುಣಗಳಿದ್ದರೆ ಅವರನ್ನು ಮತ್ಸರದಿಂದ ಕಾಣದೆ ಅವರನ್ನು ಒಪ್ಪಿ ಅಪ್ಪಿಕೊಳ್ಳಬೇಕು, ಅವರಲ್ಲಿನ ಜ್ಞಾನದ ಪರಿಮಳವನ್ನು ಎಲ್ಲೆಡೆ ಪಸರಿಸಲು ಸಹಕರಿಸಬೇಕು ಎನ್ನುವುದು ಶರಣರ ನಿಲುವಾಗಿತ್ತು. ಹಾಗಾಗಿಯೇ ಇಂತಹ ಉದಾತ್ತ ಗುಣಗಳು ಶರಣರ ಜೀವನವನ್ನು ಅತ್ಯಂತ ಎತ್ತರದ ಸ್ಥಿತಿಗೆ ಕೊಂಡೊಯ್ದದ್ದನ್ನು ನಾವು ಕಾಣಬಹುದಾಗಿದೆ. ಪರಮಾತ್ಮನಲ್ಲಿ ಅತ್ಯಂತ ಶ್ರದ್ಧೆ, ಭಕ್ತಿ, ವಿಶ್ವಾಸವನ್ನಿಟ್ಟದ್ದೂ ಕೂಡ ಶರಣರ ಜೀವನ ಸುಂದರ, ಸುಲಲಿತ, ಸರಳ ಜೀವನವಾಗಲು ಕಾರಣವಾಯಿತು. ಬಸವಣ್ಣನವರ ಮೌಲ್ಯಯುತವಾದಂತಹ ವಚನ ಇದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ವಚನ ಹೀಗಿದೆ: ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಶ್ಚಕ್ಷು ನೀನೇ ದೇವ, ವಿಶ್ವಥೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಭಕ್ತಿ ಭಂಡಾರಿ ಬಸವಣ್ಣನವರು. ಭಗವಂತನನ್ನು ನಾವು ಗುಡಿ ಗುಂಡಾರಗಳಲ್ಲಿ ಹುಡುಕುತ್ತೇವೆ, ಅಲ್ಲಿ ನಮಗೆ ಕಾಣಲಿಲ್ಲವೆಂದು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಕೆಯಾಗಲಿಲ್ಲವೆಂದು ದುಃಖಪಡುತ್ತೇವೆ, ದೇವರನ್ನು ದೂಷಿಸುತ್ತೇವೆ. ಆದರೆ ಬಸವಣ್ಣನವರು ಹೇಳುತ್ತಾರೆ, ದೇವರ ಮೇಲೆ, ದೈವತ್ವದ ಗುಣಗಳ ಮೇಲೆ ವಿಶ್ವಾಸ, ನಂಬಿಕೆ ಇವುಗಳನ್ನು ಇಟ್ಟು ಅವುಗಳನ್ನು ಆಚರಿಸಿ ಅನುಸರಿಸಿ ಜೀವನ ಮಾರ್ಗವಾಗಿಸಿಕೊಂಡರೆ ಆ ಮಾರ್ಗದಲ್ಲಿ ಸಿಗುವಂತಹ ಎಲ್ಲ ಜೀವರಲ್ಲೂ ದೇವನಿದ್ದಾನೆ ಎನ್ನುವುದನ್ನು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ನಾವು ಕಾಣುವಂತಹ ಪ್ರತಿಯೊಬ್ಬರಲ್ಲೂ ದೇವನಿದ್ದಾನೆ. ಎಲ್ಲರ ಕಣ್ಣುಗಳು ದೇವರ ಕಣ್ಣುಗಳಂತೆ ನಮ್ಮನ್ನು ನೋಡಿ ನಮ್ಮನ್ನು ಉತ್ತಮತ್ವದೆಡೆಗೆ ಸಾಗಿಸುವ ಮಾರ್ಗದರ್ಶಕವಾಗುತ್ತವೆ. ಎಲ್ಲರ ಕೈಗಳು ದೈವತ್ವದ ಕೈಗಳಾಗಿ ನಮ್ಮನ್ನು ಮೇಲೆತ್ತುವ ಕೈಗಳಾಗುತ್ತವೆ. ಎಲ್ಲರ ಪಾದಗಳು ಭಗವಂತನ ಪಾದಗಳಂತೆ ಬಂದು ಮನೆ ಮನವನ್ನು ಬೆಳಗುತ್ತವೆ. ಹೀಗೆ ದೇವರಲ್ಲಿನ ವಿಶ್ವಾಸ, ನಂಬಿಕೆ, ಭಕ್ತಿ ಇದು ಶಕ್ತಿಯಾಗಿ ನಮ್ಮನ್ನು ಕಾಪಾಡುತ್ತದೆ ಎನ್ನುವುದು ಬಸವಣ್ಣನವರ ಅತ್ಯಂತ ವಿಶ್ವಾಸಯುತವಾದಂತಹ ಮಾತುಗಳಾಗಿವೆ. ಅದಕ್ಕೆ ಅವರು ಮುಂದೆ ಹೇಳುತ್ತಾರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ, ಹಾಲಲ್ಲದ್ದು ನೀರಲ್ಲದ್ದು ಎನ್ನುವ ಮೂಲಕ ದೇವರಲ್ಲಿ ಸಂಪೂರ್ಣ ಶರಣಾಗತವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಇದನ್ನು ಶರಣ ಸತ್ಕುಲವೇ ತಮ್ಮ ಜೀವನದಲ್ಲಿ ನಿಷ್ಠೆಯಿಂದ ಪಾಲಿಸಿದ್ದು ಅವರ ಜೀವನ ಬೆಳಕಾಗಲು ಕಾರಣವಾದದ್ದನ್ನು ನಾವು ಕಾಣಬಹುದಾಗಿದೆ. ಅಜ್ಞಾನ ಅಂಧಕಾರದಿಂದ ಹೊರಬಂದು ಸುಜ್ಞಾನ ಸುವಿಚಾರದೆಡೆಗೆ ಸಾಗಿದ್ದು ಕೂಡ ಶರಣರ ಜೀವನ ಚೈತನ್ಯ ಜೀವನವಾಗಲು ಕಾರಣವಾಗಿದೆ. ಅಲ್ಲಮರು ಹೇಳುತ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ಅದು ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದಂತಹ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂಥಪ್ಪ ದಿವ್ಯರತ್ನವ ನೀನು ಅಲಂಕರಿಸಿದೆಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಾರು ಇಲ್ಲ ಕಾಣ, ಸಿರಿವಂತರಾರು ಇಲ್ಲ ಕಾಣ ಎಲೆ ಮನವೇ ಎನ್ನುತ್ತಾರೆ. ಹೌದು, ಮನಸ್ಸಿಗೆ ಹೇಳುವಂಥ ಮಾತಿದು. ಹೀಗೆ ಹೇಳುವ ಮೂಲಕ ಹೆಣ್ಣು, ಹೊನ್ನು, ಮಣ್ಣು ಇವುಗಳಿಗಾಗಿ ಬಡಿದಾಡಬೇಡ. ಇವು ಲೋಕದ ಭವಸಂಸಾರದಲ್ಲಿ ಮುಳುಗಿದ ಭವಿಗಳಿಗೆ ಮಾತ್ರ. ಭವಿತನವ ಬಿಟ್ಟು ಭಕ್ತನಾದ ಮೇಲೆ ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅದೊಂದು ದಿವ್ಯ ರತ್ನವಾಗಿದ್ದು ಅದನ್ನು ಅಲಂಕರಿಸಿದರೆ ಲೋಕದಲ್ಲೇ ನಿನ್ನಷ್ಟು ಸಿರಿವಂತರ ಯಾರೂ ಇಲ್ಲ ಕಾಣ ಎನ್ನುತ್ತಾರೆ. ಹೌದು, ಹೀಗೆ ಹೇಳುವ ಮೂಲಕ ಜ್ಞಾನಕ್ಕೆ ಅಲ್ಲಮರು ನೀಡಿದಂತಹ ಮೌಲ್ಯ ಅಪಾರ. ಹಾಗಾಗಿ ಶರಣರು ಸುಜ್ಞಾನವಂತರಾದರು, ವಿಚಾರವಂತರಾದರು, ಮಾನವತೆಗೆ ಬೆಳಕಾದರು. ಜಗದ ಜಂಜಡದಿಂದ ದೂರವಾಗಿ ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ ಬದುಕಿ ಬಾಳಿದ್ದು ಕೂಡ ಶರಣರ ಜೀವನ ಮಾರ್ಗ ಅತ್ಯಂತ ಉತ್ತಮವಾದದ್ದನ್ನು ನಾವು ಕಾಣಬಹುದಾಗಿದೆ. ಇದು ಉತ್ತಮವಾದ ಅಂಶವೂ ಕೂಡ.
ಇದು ಬಹಳ ಕಷ್ಟವಾದದ್ದು. ಏಕೆಂದರೆ ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ ಬದುಕುವುದು ಬಹಳ ಕಷ್ಟ. ಒಂದೆಡೆ ಮಡಿವಾಳ ಮಾಚಿದೇವರು ಹೇಗೆ ಶರಣ ತನ್ನ ಜೀವನದಲ್ಲಿ ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ ಬಾಳಬೇಕು ಎನ್ನುವುದನ್ನು ಅವರ ವಚನದಲ್ಲಿ ಮೂಡಿಸಿಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ತನು ನಷ್ಟ, ಮನ ನಷ್ಟ, ನೆನಹು ನಷ್ಟ, ಭಾವ ನಷ್ಟ, ಜ್ಞಾನ ನಷ್ಟ, ಇಂತು ಪಂಚ ನಷ್ಟದೊಳಗೆ ನಾ ನಷ್ಟವಾದೆನು, ಆ ನಷ್ಟದೊಳಗೆ ನೀ ನಷ್ಟನಾದೆ. ಕಲಿದೇವರ ದೇವನೆಂಬ ನುಡಿ ನಿಶ್ಶಬ್ದಂ ಬ್ರಹ್ಮ ಮುಚ್ಚತೆ ಎಂದು ಬಿಡುತ್ತಾರೆ. ಶರಣರ ಬಟ್ಟೆಗಳನ್ನು ಮಡಿ ಮಾಡುವ ಕಾಯಕ ಮಾಡುತ್ತಿದ್ದಂತಹ ಮಾಚಿದೇವರು ಇಂತಹ ಶ್ರೇಷ್ಠ ಮಟ್ಟದ ಚಿಂತನೆಯನ್ನು ಮಾಡಿರುವುದು ನಿಜವಾಗಲೂ ಶರಣರ ಜೀವನ ಎಷ್ಟೊಂದು ಪರಿಪೂರ್ಣ ಚಿಂತನೆಯ ಮಾರ್ಗವಾಗಿತ್ತು ಎನ್ನುವುದು ಕಂಡುಬರುತ್ತದೆ. ಮಾಚಿದೇವರು ಹೇಳುತ್ತಾರೆ, ತನು ನಷ್ಟ ಅಂದರೆ ದೇಹದ ಎಲ್ಲ ಬಯಕೆಗಳನ್ನು, ಇಂದ್ರಿಯಗಳ ವೈಪರೀತ್ಯಗಳನ್ನು ಇಲ್ಲದಾಗಿಸಿಕೊಳ್ಳುವುದು. ಮನನಷ್ಟ ಅಂದರೆ ಮನಸ್ಸಿನ ಹೊಯ್ದಾಟವನ್ನು, ಚಂಚಲತ್ವವನ್ನು ಕಳೆದುಕೊಳ್ಳುವುದು. ನೆನಹು ನಷ್ಟ ಅಂದರೆ ನಮ್ಮನ್ನು ಕಾಡಿಸುವ ನೆನಪುಗಳು, ಅವುಗಳನ್ನು ಮರೆಯುವುದು. ಭಾವನಷ್ಟ ಅಂದರೆ ನಮ್ಮಲ್ಲಿ ಮೇಲೇಳುವಂತಹ ಕಾಮನೆಗಳನ್ನು ಮೇಲೇಳದಂತೆ ನಿರ್ಭಾವ ಮಾಡಿಕೊಳ್ಳುವುದು. ಜ್ಞಾನ ನಷ್ಟ ಅಂದರೆ ತಿಳಿದಿದ್ದರೂ ತಿಳಿಯದವರಂತೆ ಇರುವುದು. ಹೀಗೆ ತನು, ಮನ, ಭಾವ, ನೆನಹು, ಜ್ಞಾನ ಈ ಐದರ ಬಗ್ಗೆ ಅರಿವಿನಿಂದ ಕೂಡಿ ಅವುಗಳನ್ನು ಇದ್ದು ಇಲ್ಲದ ಹಾಗೆ ಇರಿಸಿದರೆ ಆಗ ನಾ ನಷ್ಟವಾದನು, ಅದರೊಳಗೆ ನೀ ನಷ್ಟವಾದೆ ಎನ್ನುತ್ತಾರೆ. ಹೌದು, ಶರಣ ಶೂನ್ಯನಾಗುತ್ತಾನೆ. ಆ ಶೂನ್ಯತ್ವದಲ್ಲಿ ಪರಮಾತ್ಮನೂ ಕೂಡ ನಿಶೂನ್ಯನೇ ಆಗುತ್ತಾನೆ. ಹೀಗೆ ನಾವಿದ್ದು ನಾವಿಲ್ಲದ ಹಾಗೆ ಇರುವಂತಹ ಮಾನಸಿಕ ಪ್ರೌಢಮೆಯನ್ನು, ಮಾನಸಿಕ ಪ್ರೌಢಸ್ಥಿತಿಯನ್ನು ಯಾವಾಗ ನಾವು ಆವಿರ್ಭವಿಸಿಕೊಳ್ಳುತ್ತೇವೋ ಆಗ ಜೀವನ ಮಾರ್ಗ ಸುಂದರ ಮಾರ್ಗವಾಗುತ್ತದೆ. ಆ ಮಾರ್ಗದಲ್ಲಿ ನಾವು ಚಲಿಸಬೇಕು. ಅದನ್ನೇ ಶರಣ ಜೀವನ ಮಾರ್ಗ ಎನ್ನಬಹುದಾಗಿದೆ. ಶರಣರು ಈ ಜಗತ್ತಿನಲ್ಲಿ ಇರುವುದೆಲ್ಲವೂ ಪರಮಾತ್ಮನದೇ. ಅವನು ನೀಡಿದ್ದನ್ನು ಅವನಿಗೆ ಕೊಡಲು, ಅಂದರೆ ಸಮಾಜಕ್ಕೆ ಕೊಡಲು ಹಿಂಜರಿಕೆ ಏಕೆ ಎಂದು ಪ್ರಶ್ನೆ ಮಾಡುತ್ತಾರೆ. ಕಾಯಕ ಮತ್ತು ದಾಸೋಹ ತತ್ವಕ್ಕೆ ಮಾರು ಹೋದದ್ದು ಕೂಡ ಶರಣರ ಜೀವನ ಗೊಂದಲಗಳಿಲ್ಲದ ಸಮಾಧಾನದ ಜೀವನವಾಗಿರಲು ಕಾರಣವಾಗಿದೆ. ಹೌದು, ಇದನ್ನೇ ದಾಸಿಮಾರರು ತಮ್ಮ ವಚನದಲ್ಲಿ ಹೀಗೆ ಪ್ರಶ್ನೆ ಮಾಡುತ್ತಾರೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಹೊತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನೊಗಳುವ ಕುನ್ನಿಗಳಿಗೆ ಏನೆಂಬೆ ರಾಮನಾಥ, ಕುನ್ನಿಗಳಿಗೆ ಏನೆಂಬೆ ರಾಮನಾಥ ಎಂದು ಪ್ರಶ್ನಿಸಿದ್ದಾರೆ. ಹೀಗೆ ಈ ಲೋಕದಲ್ಲಿ ಇರುವುದೆಲ್ಲವೂ ನಿನ್ನದೇ, ನನ್ನದೆನ್ನುವುದು ಏನೂ ಇಲ್ಲ. ನಿನ್ನದನ್ನು ಅನುಭವಿಸಿ ನಾನು ಬದುಕಿದ್ದೇನೆ. ಶರಣರ ಈ ಭಾವನೆ ಅವರ ಜೀವನ ಮಾರ್ಗವನ್ನು ಅತ್ಯಂತ ಸುಲಭೀಕರಿಸಿದೆ ಎನ್ನಬಹುದು. ಹೀಗೆ ಅನೇಕ ಅಂಶಗಳನ್ನು ನಾವು ಶರಣರ ವಚನಗಳಲ್ಲಿ ಕಾಣಬಹುದು. ಇವುಗಳನ್ನೆಲ್ಲ ಶರಣರು ಆಚರಿಸಿ ಅನುಷ್ಠಾನಗೈದುದರಿಂದ ಅವರ ಜೀವನ ಮಾರ್ಗ ಸುಂದರ ಮಾರ್ಗವಾಗಿದೆ. ಇನ್ನೊಬ್ಬರಿಗೆ ಮಾದರಿಯಾಗುವಂತಹ ಜೀವನವಾಗಿದೆ. ಇನ್ನೊಬ್ಬರನ್ನ ಸ್ಫೂರ್ತಿದಾಯಕ ಜೀವನಕ್ಕೆ ತಳ್ಳುವಂತಹ ಒಂದು ಅದ್ಭುತವಾದ ಮಾರ್ಗವಾಗಿದೆ. ಹಾಗಾಗಿಯೇ ಬಸವಣ್ಣನವರು ಹೇಳುತ್ತಾರೆ, ಶರಣ ನಿದ್ರೆಗೈದೆಡೆ ಜಪ, ಶರಣ ಎದ್ದು ಕುಳಿತರೆ ಶಿವರಾತ್ರಿ, ಶರಣ ನಡೆದುದೇ ಪಾವನ, ಶರಣ ನುಡಿದುದೇ ಶಿವತತ್ವ, ಕೂಡಲ ಸಂಗನ ಶರಣರ ಕಾಯವೇ ಕೈಲಾಸ ಕಾಣಿರೋ, ಅವರ ಕಾಯವೇ ಕೈಲಾಸ ಕಾಣಿರೋ ಎಂದಿದ್ದಾರೆ. ಹೀಗೆ ಶರಣ ನಿದ್ರೆ ಮಾಡಿದರೆ ಅದು ಜಪ ಎನ್ನಲಾಗಿದೆ. ಶರಣ ಸುಮ್ಮನೆ ಎದ್ದು ಕುಳಿತರೆ ಅದು ಶಿವರಾತ್ರಿ ಎನ್ನಲಾಗಿದೆ. ಶರಣ ಎಲ್ಲಿ ನಡೆಯುತ್ತಾನೋ ಅದು ಪಾವನವಾಗಿದೆ. ಶರಣನು ಆಡಿದ ಮಾತೆಲ್ಲ ಶಿವತತ್ವ ಉಪದೇಶಗಳಾಗಿದೆ. ಹಾಗಾಗಿ ಶರಣ ಅವನ ಕಾಯವೇ ಕೈಲಾಸ ಎಂದಿದ್ದಾರೆ. ಹೌದು, ಯಾರು ಮೇಲ್ಕಂಡ ಎಲ್ಲ ಅಂಶಗಳನ್ನು ಅನುಸರಿಸಿ ಜೀವನ ಮಾರ್ಗದಲ್ಲಿ ಸಾಗಿದರೆ ಅವನು ಅವನೇ ಶಿವನಾಗುತ್ತಾನೆ, ಅವನೇ ಭಗವಂತನಾಗುತ್ತಾನೆ, ಭಗವಂತನ ಚಿದಂಶವಾಗುತ್ತಾನೆ ಎನ್ನುವಂತಹ ಮಾತುಗಳನ್ನು ಭಕ್ತಿ ಭಂಡಾರಿ ಬಸವಣ್ಣನವರು ಶರಣನ ಬಗ್ಗೆ, ಅವನ ಜೀವನ ಮಾರ್ಗದ ಬಗ್ಗೆ ತಿಳಿಸಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಹೀಗೆ ಅವನ ನಡೆ ನುಡಿ ರೀತಿ ನೀತಿ ಎಲ್ಲವೂ ಪಾವನ ಪವಿತ್ರವಾಗುತ್ತದೆ ಎನ್ನುತ್ತಾರೆ. ಹೀಗೆ ನಾವು ಶರಣರ ಜೀವನ ಮಾರ್ಗವನ್ನು ಅನುಸರಿಸಲು ಪ್ರಯತ್ನಿಸಿದರೆ ಸಾಕು, ಉತ್ತಮ ವ್ಯಕ್ತಿಗಳಾಗಬಹುದು ಎನ್ನುವ ವಿಚಾರವನ್ನು ತಿಳಿಯುತ್ತಾ ತಿಳಿಸುತ್ತಾ ಇಂದಿನ ಸಂಚಿಕೆಗೆ ವಿರಾಮ ಕೊಡೋಣ. ಸರ್ವರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಧನ್ಯವಾದಗಳು.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.